ಲಕ್ಷ್ಮೇಶ್ವರ ಪುರಸಭೆಯ ಮುಖ್ಯಾಧಿಕಾರಿ. ನಾನಿವತ್ತೇ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮ ಕೇಂದ್ರ ಲಕ್ಷ್ಮೇಶ್ವರಕ್ಕೆ ಇವತ್ತು ನಾನೇ ಖುದ್ದಾಗಿ ಭೇಟಿ ಕೊಟ್ಟಿದ್ದೀನಿ. ಯಾಕೆ ಭೇಟಿ ಕೊಟ್ಟಿದ್ದೀನಿ ಅಂತಂದರೆ, ಮೊದಲೇದಾನೆ ಇವರು ನಮಗೆ ಪುರಸಭೆಗೆ ಹತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರವರೆಗೆ ಇವರು ನಮಗೆ ಗುಡೌನದ ಪ್ರಾಪರ್ಟಿ ಟ್ಯಾಕ್ಸನ್ನು ಕಟ್ಟೋದು ಬಾಕಿ ಇದೆ. ಅದಕ್ಕೋಸ್ಕರ ನಾವು ಉಗ್ರಾಣ ನಿಗಮದವರಿಗೆ ನಾಲ್ಕು ಒಂದು ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮೊದಲೇ ನೋಟಿಸ್ ಕೊಟ್ಟಿದ್ದೀವಿ. ಆಮೇಲೆ ಎರಡು ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎರಡನೇ ನೋಟಿಸ್ ಕೊಟ್ಟಿದ್ದೀವಿ. ಆಮೇಲೆ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಂತಿಮ ನೋಟಿಸನ್ನು ಕೊಟ್ಟು, ಅಂತಿಮ ನೋಟಿಸಿನಲ್ಲಿ ಕೂಡ ನಾವು ಪರ್ಟಿಕ್ಯುಲರಾಗಿ ಅದನ್ನು ಮೆನ್ಷನ್ ಮಾಡಿ ಮಾಡಿದ್ದೀವಿ. ಅದರೊಳಗೆ ಏನಪ್ಪ ಅಂತಂದರೆ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಿಂದ ಅಪ್ ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರವರೆಗೆ ಹದಿನಾಲ್ಕು ಲಕ್ಷ ಹತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿಯನ್ನು ಪುರಸಭೆಗೆ ಆಸ್ತಿ ತೆರಿಗೆ ಕಟ್ಟೋದು ಬಾಕಿ ಇದೆ. ಅದಕ್ಕೋಸ್ಕರ ನಾವು ಅವ್ರಿಗೆ ಮೂರು ನೋಟಿಸ್ಗಳನ್ನು ಕೊಟ್ಟಿದ್ದೀವಿ. ಮೂರು ನೋಟಿಸ್ ಕೊಟ್ಟು ಅಂತಿಮ ನೋಟಿಸ್ನಲ್ಲಿ ಮೂರು ದಿನಗಳ ಒಳಗಾಗಿ ಪುರಸಭೆಗೆ ಪಾವತಿ ಮಾಡತಕ್ಕದ್ದು, ತಪ್ಪಿದಲ್ಲಿ ಸದರಿ ಆಸ್ತಿಯನ್ನು ನಿಯಮ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಪ್ರಕಾರ ಜಪ್ತಿ ಮಾಡಿ ಕಾನೂನು ರೀತಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಮತ್ತು ಸದರಿ ಗುದಾಮಿನಲ್ಲಿ ರೈತರ ಕಾಳು ಕಡಿ ಏನಾದರೂ ಹಾಳಾದರೆ ಪುರಸಭೆ ಕಬ್ ಪುರಸಭೆ ಜವಾಬ್ದಾರರಲ್ಲ, ಅದಕ್ಕೆ ತಮ್ಮ ಇಲಾಖೆ ಸಂಪೂರ್ಣ ಜವಾಬ್ದಾರಿಯಾಗಿರುತ್ತೀರಿ ಅಂತ ಈ ಮೂಲಕ ಅವರಿಗೆ ನಾನು ಆರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೂ ಕೂಡ ನೋಟಿಸ್ ಕೊಟ್ಟರು. ಯಾವುದೇ ರೀತಿ ನಿಗಮದಿಂದ ಯಾವುದೇ ರೀತಿ ನನಗೆ ಯಾವುದೇ ರೀತಿ ಒಂದು ಲೆಟರು ಕೂಡ ಕರೆಸ್ಪಾಂಡಿಂಗ್ ಆಗಲಿಲ್ಲ. ಯಾವ ರೀತಿ ಮೇಲಾಧಿಕಾರಿಗಳು ಸಂಬಂಧಪಟ್ಟ ಸಿಬ್ಬಂದಿಯವರು ಕೂಡ ಮೇಲಾಧಿಕಾರಿ ಗಮನಕ್ಕೆ ತಂದು ಅವ್ರು ಮಾಡೋ ಕರ್ತವ್ಯ ಅದು, ಅದು ನನ್ನ ಕರ್ತವ್ಯ ಅಲ್ಲ. ನಾನು ಬಂದು ಕೇಳಿದಾಗ ನಮ್ಮ ಸಿಬ್ಬಂದಿ bill collectors and R and R O ಯಜ ನಾನೇ ಸ್ವತಃ ಚೀಫ್ ಆಫೀಸರ್ ಆದವನೇ ನಾನೇ ಸ್ವತಃ ಬಂದು ನಾನು ಅವರಿಗೆ ಗಮನಕ್ಕೆ ಅವರ ಸಮಕ್ಷಮನೇ ಅವರ ಸಮ್ಮುಖದಲ್ಲಿಯೇ ನಾನು ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಸ್ವತಃ ಸಿಬ್ಬಂದಿಯನ್ನೇ ಸಮಕ್ಷಮನ್ನೇ ಭೇಟಿಯಾಗಿ, ಇಲ್ಲ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದು ಬಾಕಿ ಇದೆ, ನಾವು ಒಂದು ಎರಡು ಮೂರು ನೋಟಿಸ್ ಕೊಟ್ಟಿದ್ದೀವಿ ಈಗಾಗಲೇ, ನೀವು ಯಾವುದೇ ರೀತಿಯಾದ ಕ್ರಮ ಜರುಗಿಸಿಲ್ಲ, ಟ್ಯಾ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟುವಂಥ ವ್ಯವಸ್ಥೆಯನ್ನು ಕೂಡ ನೀವು ಕ್ರಮ ಕೈಗೊಂಡಿಲ್ಲ, ಅದಕ್ಕಾಗಿ ನಾವು ಇಷ್ಟು ತಾರೀಕಿಗೆ ನಾವು ಸೀಸ್ ಮಾಡ್ತೀವಿ ಅಂತಲೂ ಕೂಡ ನಾವು ಅಂತಿಮ ನೋಟಿಸಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಕಳಿಸಿದ್ದೀವಿ. ಅದಕ್ಕೂ ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ಒಂದು ಮುಖ್ಯಾಧಿಕಾರಿಗಳಿಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡದೇ ಇರುವುದರಿಂದ ಇವತ್ತು ನಮಗೆ ಕಟ್ಟಬೇಕಾಗಿದ್ದು ಹದಿನಾಲ್ಕು ಲಕ್ಷ ಚಿಲ್ಲರೆ ನಮಗೆ ಪೇಮೆಂಟ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾವು ಎಲ್ಲ ನಮ್ಮ ಸಿಬ್ಬಂದಿ, ಪುರಸಭೆ ಸಿಬ್ಬಂದಿಯವರು ಕೂಡ ನಾವು ಇವತ್ತೇ ಉಗ್ರಾಣವನ್ನು ನಾವು ಸೀಸ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಯಾಕಂದರೆ ನಮ್ಮ ಪುರಸಭೆಯಲ್ಲಿ ಔಟ್ಸೋರ್ಸ್ನಲ್ಲಿ ಡೈಲಿ ವೇಜಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ಸುಮಾರು ಎರಡರಿಂದ ಮೂರು ತಿಂಗಳ ನಾಲ್ಕು ತಿಂಗಳ ಅವರಿಗೆ ಸಂಬಳವನ್ನು ಕೊಟ್ಟಿಲ್ಲ. ಹಾಗಾಗಿ ಹದಿನಾಲ್ಕು ಲಕ್ಷ ಚಿಲ್ಲರೆ ಇವರು ಒಂದು ಗುಡೌನಿಂದಲೂ ಕೂಡ ಬಾಕಿ ಇರುವುದರಿಂದ ಲಕ್ಷ್ಮೇಶ್ವರದ ಅಭಿವೃದ್ಧಿ ಕಾರ್ಯಗಳು ಕೂಡ ಕುಂಠಿತವಾಗಿದ್ದಾವೆ. ಇದಕ್ಕೋಸ್ಕರ ನಿರ್ದಾಕ್ಷಿಣ್ಯವಾಗಿ ನಾವು ಕೂಡ ಪ್ರತಿ ತಿಂಗಳ ನಮ್ಮ ಮಾಸಿಕ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಮಗೆ ಯಾವುದು ಅತಿ ಎಷ್ಟು ಬಾಕಿಗಳಿದ್ದಾವೆ ಆ ಎಲ್ಲ ಬಾಕಿಗಳಿಗೆ ನೋಟಿಸನ್ನು ಇಶ್ಯೂ ಮಾಡಿ ಯಾರು ಪೇಮೆಂಟ್ ಮಾಡಿಲ್ಲ ಅವರಿಗೆ ನಿರ್ದಾಕ್ಷಿಣ್ಯ ಕಾನೂನು ರೀತಿ ಕ್ರಮ ಕೈಗೊಂಡು ಅವನ್ನೆಲ್ಲ ಸೀಸ್ ಮಾಡೋನು ಕೂಡ ನಮಗೆ ಮಾರ್ಗದರ್ಶನ ಸೂಚಿಸಿರುವುದರಿಂದ ಅದಕ್ಕೋಸ್ಕರ ಇವತ್ತು ನನಗೆ ಹದಿನಾಲ್ಕು ಲಕ್ಷ ಬಾಕಿ ಇರುವುದರಿಂದ ಇದಕ್ಕೆ ನಾವು ಎಲ್ಲ ಸಮ್ಮುಖದಲ್ಲಿಯೂ ಕೂಡ ಆಮೇಲೆ ಉಗ್ರಾಣ ನಿಗಮದ ಸಿಬ್ಬಂದಿಯನ್ನು ಸಮ್ಮುಖದಲ್ಲಿಯೂ ಕೂಡ ಇವತ್ತೇ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಕೂಡ ಸಮ್ಮುಖದಲ್ಲಿ ಅವರಿಗೆ ಇವತ್ತೆ ಕಾನೂನು ರೀತಿ ಕ್ರಮ ಕೈಗೊಂಡು ಇವತ್ತೆಲ್ಲ ಮಳೆ ಈ ಗುಡೌನ್ಗಳನ್ನು ಸೀಸ್ ಮಾಡಲಾಗಿದೆ. ಈ ಸೀಸ್ ಮಾಡಿದ ತಕ್ಷಣವೇ ನಾವು ಕೂಡ ಅವ್ರ ಗಮನಕ್ಕೆ ತಂದು ಅವರು ಏನೋ ಎರಡರಿಂದ ಮೂರು ದಿನದೊಳಗೆ ಅವರು ಪೇಮೆಂಟ್ ಮಾಡುವಂಥ ವ್ಯವಸ್ಥೆ ಮಾಡಿದರೆ ನಮಗೆ ಚೆಕ್ಕನ್ನಾಗಲಿ ಡಿ ಡಿ ಅನ್ನಾಗಲಿ ನಮ್ಮ ಪುರಸಭೆಗೆ ಜಮಾ ಮಾಡೋದಲ್ಲಿ ಮತ್ತೆ ಅವನ್ನ ರಿಲೀವ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾನು ಕ್ರಮ ಕೈಗೊಳ್ತೇನೆ ಅಂತೇಳಿ ಈ ಒಂದಕ್ಕೆ ನಮ್ಮ ತಮ್ಮ ಮಾಧ್ಯಮದ ಮೂಲಕ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ.